ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ Manjunath sir, Let's Crack Now YouTube channel ವತಿಯಿಂದ. ವಿದ್ಯಾರ್ಥಿಗಳೇ, ನಿಮಗಾಗಿ Let's Crack Now YouTube channel ವತಿಯಿಂದ ಇವತ್ತಿನ ಒಂದು ಅವಧಿಯಲ್ಲಿ ಒಂದು ಅದ್ಭುತವಾದಂಥ ಒಂದು ವಿಷಯವನ್ನು ಹೊತ್ಕೊಂಡು ನಿಮ್ಮೊಂದಿಗೆ ಬರ್ತಾ ಇದ್ದೇವೆ. ವಿದ್ಯಾರ್ಥಿಗಳೇ, ಏನಪ್ಪ ಅಂತಂದ್ರೆ ಕಳೆದ ವರ್ಷದ 2024ರ ಒಂದು ಮೊದಲನೇ ರೌಂಡಿನ ಆಯ್ಕೆ ಪಟ್ಟಿಯನ್ನು ನಾನಿಲ್ಲಿ ತೆಗೆದುಕೊಂಡು ಬರ್ತಾ ಇದ್ದೀನಿ ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ವರ್ಷದ 6ನೇ ತರಗತಿ ಮೊರಾರ್ಜಿ ದೇಸಾಯಿ ಪರೀಕ್ಷೆಯನ್ನು, ಮೊರಾರ್ಜಿ ದೇಸಾಯಿ ಹಾಗೂ ಇನ್ನಿತರ ಶಾಲೆಗಳಿಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಆ ಒಂದು ಪರೀಕ್ಷೆಯನ್ನು ಬರೆದಿದ್ರಿ, ನಿಮಗೆಲ್ಲ ಒಂದು ಕಾತುಕದ ಒಂದು ವಿಷಯ ಏನಪ್ಪ ಅಂತಂದ್ರೆ ನಮ್ಮದು ರ್ಯಾಂಕ್ ಎಷ್ಟು ಬಂದ್ರೆ ಸೆಲೆಕ್ಷನ್ ಆಗುತ್ತಾ, ಲಾಸ್ಟ್ ಇಯರ್ ಎಷ್ಟಕ್ಕೆ ಕಟಾಪ್ ನಿಂತೈತಿ, ಇದು ಭಾಳ ಗೊಂದಲದ ವಿಷಯವಾಗಿದೆ ನಿಮಗೆ. ಅದಕ್ಕಾಗಿ Let's Crack Now YouTube channel ವತಿಯಿಂದ ನಾವು ನಿಮ್ಗೆ ಆ ಒಂದು ಗೊಂದಲವನ್ನು ಬಗೆಹರಿಸ್ತಾ ಇದ್ದೇವೆ ಸ್ನೇಹಿತರೆ. ಸೊ ಆ ಒಂದು ಗೊಂದಲವನ್ನು ಬಗೆಹರಿಸೋಕ್ಕಿಂತ ಪೂರ್ವದೊಳಗೆ ನಂದೊಂದು ಮನವಿ ಏನಪ್ಪ ಅಂತಂದ್ರೆ ನಿಮ್ಮಲ್ಲಿ, ಸೊ ಈ ಒಂದು Let's Crack Now YouTube channel ಹೊಸದಾಗಿ ಇದೀಗ ತಾನೇ ಬೆಳೆಯುತ್ತಿರುವುದರಿಂದ ಸೊ ತಾವೆಲ್ಲರೂ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಬಹಳಷ್ಟು ಸಹಕಾರ ಮತ್ತು ಸಹಾಯವನ್ನು ನೀಡಿದಿರಿ. ಏನಪ್ಪ ಅಂತಂದ್ರೆ ತಾವೆಲ್ಲರೂ ಆ ಒಂದು ನಮ್ಮ ವಿಡಿಯೋಗಳನ್ನು ಸಾಕಷ್ಟು ನೋಡಿದಿರಿ, ಹೌದಾ? ಅಂದರೆ ನಮ್ಮ ವಿಡಿಯೋಗಳು 5K, okay, 5K 6Kವರೆಗೂ ನಮ್ಮ ಒಂದು ಇದು ವಿಡಿಯೋಗಳನ್ನು ನೋಡಿದಿರಿ. ಆದರೆ ಒಂದು ನಿಮ್ಮಲ್ಲಿ ಮನವಿ ಏನಪ್ಪ ಅಂತಂದ್ರೆ, ಸೊ ನೋಡಿದಂಥ ಪ್ರತಿಯೊಬ್ಬರೂ ಸಹಿತ ಸೊ ಈ ಒಂದು ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಗೆ ಇನ್ನೂ ಹಲವು ವಿಡಿಯೋಗಳನ್ನು ಹಾಗೆ ಅದೇ ರೀತಿಯಾಗಿ ಹೊಸ ಹೊಸ ಮಾಹಿತಿಗಳನ್ನು, ಓಕೆ, ಹೊಸ ಹೊಸ ಮಾಹಿತಿಗಳನ್ನು ನಿಮ್ಮೊಂದಿಗೆ ತಂದಿಡಲು ನಾವು ಇಷ್ಟಪಡ್ತೀವಿ. ಜೊತೆಗೇನಪ್ಪ ಅಂತಂದ್ರೆ ಮುಂದಿನ ವರ್ಷ ಅಂದರೆ ಜೂನ್ ತಿಂಗಳಿಂದ ಅಂದರೆ 2025-26ನೇ ಸಾಲಿಗೆ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ನವೋದಯ ಮತ್ತು ಮೊರಾರ್ಜಿ ಪರೀಕ್ಷೆಯನ್ನು ಬರೆಯಲು ಇಷ್ಟಪಡುತ್ತೀರೋ ಆ ವಿದ್ಯಾರ್ಥಿಗಳಿಗಾಗಿ ಜೂನ್ ತಿಂಗಳಲ್ಲಿ Let's Crack Now YouTube channel ವತಿಯಿಂದ ವಿದ್ಯಾರ್ಥಿಗಳೇ ಫ್ರೀಯಾಗಿ ನಿಮಗೆ ಕೋಚಿಂಗನ್ನು ಮಾಡ್ತಿದ್ದೀವಿ, ಫ್ರೀಯಾಗಿ ಕೋಚಿಂಗನ್ನು ಮಾಡ್ತಿದ್ದೀವಿ. ಸೊ ಆ ಕಾರಣಕ್ಕಾಗಿ ಪಾಲಕರು ಹಾಗೂ ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ ಏನಪ್ಪ ಅಂತಂದ್ರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಹಾಗಾದರೆ ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದ್ಬಿಡೋಣ. ಏನಪ್ಪ ಅಂತಂದ್ರೆ ಸೊ ಹಾವೇರಿ ಜಿಲ್ಲೆಯ ಒಂದು ರ್ಯಾಂಕ್ ಲಿಸ್ಟನ್ನು ನೋಡ್ತಾ ಹೋಗೋಣ. ರ್ಯಾಂಕ್ ಲಿಸ್ಟ್ ಜೊತೆಗೆ ಏನಪ್ಪ ಅಂತಂದ್ರೆ ಇದು ಸೆಲೆಕ್ಷನ್ ಲಿಸ್ಟು ನೀವು ನೋಡ್ತಿರ್ಬೋದು. ಇಲ್ಲಿ Karnataka Residential Education Institution Society Bengaluru, ಅಂದರೆ ಇದು ಕ್ರೈಸ್ನವರೇ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು PDF. ಆದರೆ ಇದು ಜೂನ್ 3, 2024ಕ್ಕೆ ಬಿಡುಗಡೆ ಮಾಡಿರೋದು ವಿದ್ಯಾರ್ಥಿಗಳೇ. 6ನೇ ತರಗತಿ ಎಂಟ್ರೆನ್ಸ್ ಎಕ್ಸಾಮ್ 2024-25, ಅಂದರೆ ಈಗ ಆಲ್ರೆಡಿ ಕಲಿತಾ ಇದ್ದಾರೆ ಮಕ್ಕಳು ಇವರು. ಸೊ ಇವ್ರದ್ದು ಅಂದರೆ ಲಾಸ್ಟ್ ಇಯರ್ ಸೆಲೆಕ್ಷನ್ ಆದಂಥ ಮಕ್ಕಳು ಇವರು. ಸೊ ಇವ್ರದ್ದು ಒಂದು ಲಿಸ್ಟನ್ನು ಹಂಗೆ ನೋಡ್ಕೊಳ್ತಾ ಹೋಗ್ಬಿಡೋಣ ಸ್ನೇಹಿತರೆ. ಸೊ ನೋಡಿಲಿ, ಮೊದಲನೇ ರೌಂಡಿನ ಮೊದಲನೇ ವಿದ್ಯಾರ್ಥಿನಿ ಅವರ ಒಂದು ರ್ಯಾಂಕ್ ಏನಾಗಿತ್ತಪ್ಪ ಅಂತಂದ್ರೆ 2039 ಆಗಿತ್ತು. ಇದು 2A female. 2A female ಅಂದ್ರೆ ಅರ್ಥ ಆಗತ್ತಾ ವಿದ್ಯಾರ್ಥಿಗಳೇ? ಸೊ ಹೆಣ್ಣು ಮಗಳು ಇವಳು, 2A category ಒಳಗೆ ಇರ್ತಕ್ಕಂಥಳು. ಸೊ ಜೊತೆಗೇನಪ್ಪ ಅಂತಂದ್ರೆ, ಸೊ ಇಲ್ಲಿ ಎನ್ ಅಂತ ಇದೆಯಲ್ಲ, ಸೊ ಬಹಳಷ್ಟು ಜನರಿಗೆ ಏನು ಡೌಟಪ್ಪ ಅಂತಂದ್ರೆ ಎನ್ನು ಮತ್ತು ಎಲ್ ಅಂದರೆ ಏನು ಸರ? ಓಕೆ, ಎನ್ ಅಂತಂದ್ರೆ non local seat, okay, and L ಅಂತಂದ್ರೆ ಲೋಕಲ್ ಸೀಟ್ ಅಂತಂದು ಹೇಳಿಬಿಟ್ಟು. Okay, local seat. Okay, ಇಲ್ಲಿ ನೋಡ್ರಿ, ಇದು ನಾನ್ ಲೋಕಲ್ ಸೀಟಾಗಿ ಸೆಲೆಕ್ಷನ್ ಆಗಿದೆ. ಸೊ ಜೊತೆಗೇನಪ್ಪ ಅಂತಂದ್ರೆ ಎರಡನೇ ಒಂದು ನಂಬರಲ್ಲಿ ಇರ್ತಕ್ಕಂಥದ್ದು. ಸೊ ಅದು ಸಹಿತ 2A female local seat 3101 ಇದೆ. ಜೊತೆಗೆ 2A female local seat. So ಇದು ಸಹಿತ ಇದರ ಒಂದು ರ್ಯಾಂಕಿಂಗನ್ನು ನೋಡಿದರೆ ನಿಮ್ಗೆ ರಾವಾಗ್ತೀರ ವಿದ್ಯಾರ್ಥಿಗಳೇ, 21,206. ಓಕೆ, ನನಗೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಿದ್ರಿ. ಸೊ ಏನಪ್ಪ ಅಂತಂದ್ರೆ, ಸರ್ ನಮ್ಮದು 45 ಮಾರ್ಕ್ಸ್ ಬಿದ್ದಿದೆ, ನಮ್ಮದು ಸೆಲೆಕ್ಷನ್ ಆಗುತ್ತಾ, ನಾವು 2Aದಲ್ಲಿದ್ದೇವೆ, ಥರ್ಡ್ ಬಿ ಯಲ್ಲಿದ್ದೇವೆ, ಓಕೆ, ಸೊ GM ಅಲ್ಲಿದ್ದೇವೆ. ಈ ರೀತಿ ಬಹಳಷ್ಟು ವಿದ್ಯಾರ್ಥಿಗಳು ನನಗೆ ಮೆಸೇಜನ್ನು ಮಾಡ್ತಿದ್ರಿ. ಸೊ ನಮ್ಮಲ್ಲಿ ಕಮೆಂಟ್ಗಳನ್ನು ಹಾಕಿದ್ರಿ. ಸೊ ಆ ಕಮೆಂಟ್ಗಳನ್ನು ನಾವು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಕಮೆಂಟ್ ಸಮೇತ ನಾನು ನಿಮ್ಗೆ ಏನು ಮಾಡ್ತೀನಪ್ಪ ಅಂತಂದ್ರೆ ಆ ಒಂದು ಉತ್ತರವನ್ನು ನೀಡಲಿಕ್ಕೆ ಇಷ್ಟಪಡ್ತೀನಿ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ನೋಡಿ, ಸೊ ಜೊತೆಗೇನಪ್ಪ ಅಂತಂದ್ರೆ ಹಾಗೆ ಒಂಚೂರು ನೋಡ್ತಾ ಹೋಗಿಬಿಡೋಣ ಎಲ್ಲವೂ. ಇಲ್ಲಿ ನೋಡ್ರಿ, 2A male local candidate, so 441 ಇದೆ ರ್ಯಾಂಕಿಂಗ್ ಲಿಸ್ಟು. ಅಂದರೆ ಗಂಡು ಮಕ್ಕಳಿಗೆ ಒಂದು ಸ್ವಲ್ಪ ನೋಡಿರಿ, ನೀವು ಚೆನ್ನಾಗಿ ರ್ಯಾಂಕ್ ಬರಬೇಕು ಅಂತ ಅರ್ಥ ಇದು. ಓಕೆ, ಚೆನ್ನಾಗಿ ಓದಬೇಕು. ಓಕೆ, ಜೊತೆಗೆ 2A male local seat 2685 ಇದೆ. ಸೊ ಜೊತೆಗೆ GM ಕೇವಲ ಆರನೇ ರ್ಯಾಂಕ್ ನೋಡ್ರಿ, ಒಂದು ಇಡೀ ಇದ್ರೊಳಗೆ ಆರನೇ ರ್ಯಾಂಕ್. ಸೊ GM category ಒಳಗೆ, ಸಾರಿ, ಫೀಮೇಲ್ ಹುಡುಗಿ ಅದು, ಫೀಮೇಲ್ ಹುಡುಗಿ ಅವಳೇನು ಮಾಡಿದಪ್ಪ ಅಂತಂದ್ರೆ ನಾನ್ ಲೋಕಲ್ ಸೀಟಾಗಿ ಸೆಲೆಕ್ಷನ್ ಆಗಿದ್ದಾಳೆ. 74 ರ್ಯಾಂಕಿಂಗ್ ಇರೋರು ಆಗಿದ್ದಾರೆ. ಸೊ ಜೊತೆಗೆ ನಾನೊಂಚೂರು ಜಾಸ್ತಿ ಇರೋವನ್ನೇ ತೋರಿಸ್ತೀನಿ ಇಲ್ಲಿ ನೋಡಿರಿ. 94,510 ಇದೆ GM female non local seat. Okay, so ಅದ್ರದ್ದು ಸಹಿತ ಸೆಲೆಕ್ಷನ್ ಆಗಿದೆ. ಇಲ್ಲಿ ನೋಡಿ, 13,600, ಸಾರಿ, 1,36,072 SC female local seat. ನೋಡಿರಿ, SC ST ಅವರು ಬಹಳಷ್ಟು ಇದು ಆಗ್ತಿದ್ರಿ, ಸರ್ ನಮ್ಮ ಮಗು 30 ತೆಗೆದಿದೆ, ಸೆಲೆಕ್ಷನ್ ಆಗ್ತಿದೆ ಇಲ್ಲೋ, ಸೊ 35 ತೆಗೆದಿದೆ, ಸೆಲೆಕ್ಷನ್ ಆಗ್ತಿದೆನೋ ಇಲ್ಲೋ ಕೇಳಿ. 1,36,072 SC female.
SC female ಇದೆ, ಆದರೂ ಸಹಿತ ಸೆಲೆಕ್ಷನ್ ಆಗಿದೆ ವಿದ್ಯಾರ್ಥಿಗಳೇ. ಅಂದರೆ ಯಾರೆಲ್ಲ 30, 35, 40 ಏನು ತೆಗ್ದಿರಲ್ಲ ನೀವು SC ಕೆಟಗರಿಯವರು, ನೀವೆಲ್ಲ ಸೆಲೆಕ್ಷನ್ ಆದ ಹಾಗೇನೆ. ಓಕೆ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಸೊ ನೀವೆಲ್ಲ ಸೆಲೆಕ್ಷನ್ ಆದಂಗೆ. ಇಲ್ಲಿ ನೋಡ್ಬೋದು, ಇನ್ನೂ ಒಂದು ಇದೆ. ಏನಪ್ಪ ಅಂತಂದರೆ SC. So ಅದು ಯಾವುದಪ್ಪ ಅಂತಂದ್ರೆ ನಾನ ಲೋಕಲ್ ಸೀಟು. ಸೊ 19,909. ಓಕೆ, ST ಅವ್ರದ್ದು ಸಹಿತ ಅಷ್ಟೇ, ಅದೇ ರೇಂಜಲ್ಲಿದೆ ನೋಡಿರಿ ಆಲ್ಮೋಸ್ಟ್. ಆದರೆ ST ಅವ್ರದ್ದು ಒಂಚೂರು ಇನ್ನೂ ಜಾಸ್ತಿನೇ ಇದೆ. ಸೊ 17,616 ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಏನಪ್ಪ ಅಂತಂದ್ರೆ ST ಮೇಲಿದೆ 1,78,316. ಇಷ್ಟು ಬಂದರೂ ಸಹಿತ ನಿಮ್ದು ಏನಾಗತ್ತಪ್ಪ ಅಂತಂದ್ರೆ ಸೊ ಸೆಲೆಕ್ಷನ್ ಆಗುತ್ತೆ. ಓಕೆ, ಸೊ ಅಂದರೆ ಯಾವ ವಿದ್ಯಾರ್ಥಿಗಳು ಭಯ ಪಡಬೇಡಿ. ಇದು ಹಾವೇರಿ ಜಿಲ್ಲೆಯ ಸಂಪೂರ್ಣ ರೌಂಡ್ ಒನ್ನಿನ ಸೆಲೆಕ್ಷನ್ ಲಿಸ್ಟ್ ಇದು. ಸೊ ಈ ರೌಂಡ್ ಒನ್ನಿನ ಸೆಲೆಕ್ಷನ್ ಲಿಸ್ಟ್ ನಿಮ್ಗೆ ಏನಾದರೂ ನೋಡೋಕೆ ಬೇಕಪ್ಪ ಅಂತಂದ್ರೆ ನಮ್ಮ ಒಂದು Let's Crack Now YouTube ಚಾನೆಲ್ನ ಕಮೆಂಟ್ ಬಾಕ್ಸ್ನಲ್ಲಿ ನಾವು ಇದನ್ನು ಹಾಕಿದ್ದೀವಿ. ಸೊ ಯಾರಿಗೆಲ್ಲ ಬೇಕಲ್ಲ, ಸೊ ಅದನ್ನು ಹೋಗಿ ನೋಡ್ಕೊಳ್ಳಿ. ಜೊತೆಗೇನಪ್ಪ ಅಂತಂದ್ರೆ, ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತಪ್ಪ ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮ್ಮ ಒಂದು ಪ್ರೋತ್ಸಾಹ, ನಮಗೊಂದು ಪುನರ್ಚೇತನ ನೀಡಿದಂಗೆ ಆಗತ್ತಾ. ಸೊ ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ಇವತ್ತು ಮುಗಿಸೋಣ. ಇನ್ನೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. Thank you.